Hi, welcome back to my YouTube channel. ಇವತ್ತು ಹೆಲ್ತಿ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಓಟ್ಸ್ ಮತ್ತು ಕಳೆಬೀಜನ ಯೂಸ್ ಮಾಡಿಕೊಂಡು ಲಡ್ಡು ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿ ನಿಮಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಕಳೆಬೀಜ, ಓಟ್ಸ್, ಸಕ್ಕರೆ, ಡ್ರೈ ಫ್ರೂಟ್ಸ್ ಮತ್ತು ಒಂದು ಗ್ಲಾಸಷ್ಟು ಹಾಲು ಬೇಕಾಗುತ್ತೆ. ಈಸಿ ಅಂದರೆ ಈಸಿ, ತುಂಬಾನೇ ಬೇಗ ಮಾಡಿಬಿಡ್ಬೋದು. ಯಾರಾದರೂ ರಿಲೇಟಿವ್ಸ್ ಬಂದಾಗ ಬೇಗನೆ ಮಾಡಿ ಕೊಟ್ಬಿಡ್ಬೋದು. ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಮತ್ತು ಹೆಲ್ತಿ. ಮಕ್ಕಳಿಗೆ ಆಚೆ ಕಡೆಯಿಂದ ತೊಗೊಂಬಂದು ಕೊಡೋ ಬದಲು ಈ ಥರ ಮಾಡಿಕೊಟ್ರೆ ಬೆಸ್ಟ್ ಅಂತಾನೆ ನನ್ನ ಒಪಿನಿಯನ್. ಇದಕ್ಕೆ ಒಂದು ಕಪ್ಪಷ್ಟು ಓಟ್ಸ್ನ ತಗೊಂಡು ಫೈವ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಅದೇ ಬಾಣಲೆ ಇಟ್ಕೊಂಡು ಯಾವ ಕಪ್ಪಲ್ಲಿ ಓಟ್ಸ್ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಳೆ ಬೀಜನ ಸಹ ತಗೊಂಡು ಚೆನ್ನಾಗಿ ಹುರ್ಕೊಂಡು ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ಥರ ಅಲ್ಲ, ಪೌಡರು. ಕಳೆ ಬೀಜನ ಸಹ ಚೆನ್ನಾಗಿ ಆರಿಸ್ಕೊಂಡು ಪೌಡರ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಪೇಸ್ಟ್ ಥರ ಆಗ್ಬಿಡುತ್ತೆ. ಕಳೆ ಬೀಜನ ತುಂಬ ನುಣ್ಣಗೆ ಪೌಡರ್ ಮಾಡ್ದಿದ್ದಂಗೆ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡ್ರೆ ಸಾಕು. ನಾನು ಒಂದೊಂದಾಗಿ ಯಾವ ರೀತಿ ಪೌಡರ್ ಮಾಡಿದ್ದೀನಿ ಅಂತ ಕೂಡ ನಾನು ನೆಕ್ಸ್ಟ್ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಓಟ್ಸ್ನ ಆರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಬಿಸಿ ಆರಿದ್ಮೇಲೆ ಫೈನ್ ಪೇ ಪೌಡರ್ ಆಗಿ ಮಾಡ್ಕೋಬೇಕು. ಇದನ್ನ ಒಂದು ನಾನು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಕಳೆ ಬೀಜನ ಸಹ ಅದೇ ತರನೇ ತರಿ ತರಿಯಾಗಿ ರುಬ್ಕೊಂಡು ಅದನ್ನ ಸಹ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವ ಕಪ್ಪಲ್ಲಿ ಓಟ್ಸ್ ಮತ್ತೆ ಕಳೆ ಬೀಜನ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಏನು ಸಕ್ಕರೆನ ಸಹ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮುಕ್ಕಾಲು ಕಪ್ ಹಾಕೊಂಡ್ರೆ ಸ್ವೀಟ್ ಪರ್ಫೆಕ್ಟ್ ಆಗಿರುತ್ತೆ. ಫುಲ್ ಒಂದ್ ಕಪ್ ಹಾಕೊಂಡ್ರೆ ತುಂಬಾ ಸ್ವೀಟ್ ಆಗ್ಬಿಡುತ್ತೆ, ತಿನ್ನಕ್ಕಾಗೋದಿಲ್ಲ, ಎಗ್ಗಿಟ್ ಹೊಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮುಕ್ಕಾಲು ಕಪ್ ನೀವು ಕೂಡ ಸಕ್ಕರೆನ ತಗೊಳ್ಳಿ. ಒಂದ್ ಕಪ್ ಓಟ್ಸು, ಒಂದ್ ಕಪ್ ಕಳೆ ಬೀಜ, ಮುಕ್ಕಾಲು ಕಪ್ ಸಕ್ಕರೆ ತಗೋಬೇಕು. ಇಷ್ಟನ್ನು ಹಾಕೊಂಡಿದ್ದಾದ್ಮೇಲೆ ನಾನು ಇಲ್ಲಿ ಡ್ರೈ ಫ್ರೂಟ್ಸ್ನ ಒಣದ್ರಾಕ್ಷಿ ಮತ್ತೆ ಬಾದಾಮಿ ಇದ್ರೆ ತಗೊಂಡಿದ್ದೀನಿ. ಮತ್ತೆ ಗೋಡಂಬಿ ಸಹ ಇದ್ರೂ ಕೂಡ ಹಾಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಬಾದಾಮ್ನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕಲ್ಸ್ಕೋಬೇಕು. ಚೆನ್ನಾಗಿ ಕಲ್ಸ್ಕೊಂಡ್ರೆ ನಾವು ಈ ತರ ಹಿಡಿದ್ರೆ ತುಂಬಾ ತೇವ ಅಲ್ಲ, ತುಂಬಾ ಪೌಡರ್ ತರನೂ ಅಲ್ಲ, ಲೈಟಾಗಿ ಉಂಡೆ ಬರೋ ತರ ಇರಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಆ ತರ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಯಾವ ತರ ನಾವು ಲಡ್ಡು ಮಾಡ್ಕೊಳ್ಳೋದಂದ್ರೆ, ಹಾಲು ತಗೊಂಡು ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟಬೇಕಾಗುತ್ತೆ. ತುಂಬಾ ಅಂದ್ರೆ ತುಂಬಾ easy, five minutes ten minutes ಅಲ್ಲಿ ಮಾಡ್ಬಿಡ್ಬೋದು. ಸಖತ್ ಈಸಿ ರೆಸಿಪಿ ಅಂಡ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮನೇಲಿ ಚಿಕ್ಕ ಮಕ್ಳಿದ್ರೆ ಅಂತೂ ಇನ್ನೂ ಇಷ್ಟಪಟ್ಟು ತಿಂತಾರೆ.
ಇವತ್ತೇ ಈ ರೆಸಿಪಿನ ಮಾಡಿ ಮಕ್ಕಳಿಗೆ ಕೊಡಿ, ತುಂಬಾ ಹೆಲ್ತಿ ರೆಸಿಪಿ. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಸಹ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಆಯಿತಾ? ಆ್ಯಂಡ್ ಈ ರೆಸಿಪಿ ಹೇಗಿತ್ತು ಅಂತ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ thank you, bye, thanks for watching.